ಹಾಯ್, ಹಲೋ, ನಮಸ್ಕಾರ. Welcome to tv19 Kannada. ನಾನು ಪವಿತ್ರ. ಇದು ಮೂವಿ ರಿವ್ಯೂ ಟೈಮ್. ಇವತ್ತು ಗ್ರ್ಯಾಂಡ್ ಆಗಿ ರಿಲೀಸ್ ಆದಂತಹ ಸಿನಿಮಾ ಲವ್ಲಿ. ಸೊ ಸಿನಿಮಾಗೆ ರಾಜ್ಯಾದ್ಯಂತ ಭರ್ಜರಿ ರೆಸ್ಪಾನ್ಸ್ ಸಿಗ್ತಾ ಇದೆ. ಫಸ್ಟ್ ಶೋ ಅಂತೂ ಎಲ್ಲಾ ಕಡೆ ಹೌಸ್ಫುಲ್ ಪ್ರದರ್ಶನ ಅನ್ನೋದು ಖುಷಿ ವಿಚಾರ. ನಾನು ಕೂಡ ಸಿನಿಮಾ ನೋಡಿದ್ದೀನಿ. ಸಿನಿಮಾದಲ್ಲಿ ಏನ್ ಪ್ಲಸ್ ಇದೆ, ಏನ್ ಮೈನಸ್ ಇದೆ, ನನಗೇನ್ ಇಷ್ಟ ಆಯ್ತು ಅಂತ ಹೇಳ್ತಾ ಹೋಗ್ತೀನಿ. ಅಂಡ್ ಮೊದಲಿಗೆ ಸಿನಿಮಾ ಲವ್ಲಿ ಅಂತ ನೋಡಿದಾಗ, ಎಸ್, ನೋಡಿದ ನಂತರ ಎಲ್ರಿಗೂ ಅನ್ಸುತ್ತೆ it is lovely ಅಂತ. ಯಾಕೆ ಅಂತಂದ್ರೆ ಈ ಸಿನಿಮಾದಲ್ಲಿ ಲವ್ ಇದೆ, ಸೆಂಟಿಮೆಂಟ್ ಇದೆ, ಅಫೆಕ್ಷನ್ ಇದೆ, ಎಮೋಷನ್ಸ್ ಇದೆ, ಕಾಮಿಡಿ ಇದೆ, ಎಲ್ಲವನ್ನು ಕೂಡ ಬ್ಲೆಂಡ್ ಮಾಡಿ ತಯಾರು ಮಾಡಿರುವಂತಹ ಸಿನಿಮಾ ಲವ್ಲಿ. ಇಲ್ಲಿ ಕಾಸ್ಟಿಂಗ್ ಅಂತ ಬಂದ್ರೆ ವಸಿಷ್ಠ ಸಿಂಹ ಅವರು, ಸ್ಟೆಫಿ ಪಾಟೀಲ್ ಅವರು, ದತ್ತಣ್ಣ ಅವರಿದ್ದಾರೆ, ಮಾಳವಿಕಾ ಅವರಿದ್ದಾರೆ, ಸೂರಜ್ ಅವರಿದ್ದಾರೆ, ಸಾಧು ಕೋಕಿಲ ಸರ್ ಅಂತ ಇದ್ದ ಮೇಲೆ ಎಂಟರ್ಟೈನ್ಮೆಂಟ್ ಏನ್ ಕೊರತೆ ಅಲ್ವಾ? ಸೊ ಕಾಸ್ಟಿಂಗ್ ಅಂತೂ ತುಂಬಾ ಚೆನ್ನಾಗಿದೆ. ಕಥೆ ಬಗ್ಗೆ ಹೇಳಿದ್ರೆ ಇಲ್ಲಿ ಒಬ್ಬ ಒರಟ, ಯಾರಿಗೂ ಕೇರ್ ಮಾಡಿದಂತಹ ವ್ಯಕ್ತಿ, ಒಬ್ಬ ಅನಾಥ, ಆತನ ಜೀವನದಲ್ಲಿ ಒಬ್ಬ ಹುಡುಗಿ ಎಂಟ್ರಿ ಕೊಟ್ಟು ಲವ್ ಆದ ನಂತರ ಏನೆಲ್ಲ ಬದಲಾವಣೆ ಆಗುತ್ತೆ, ಅವನಿಗೂ ಪ್ರೀತಿ ಅಂತ ಆಗುತ್ತೆ, ಒಂದು ಕುಟುಂಬ ಅಂತ ಆಗುತ್ತೆ. ಸೊ ಖುಷಿಯಾಗಿ ಸಾಕ್ತಾ ಇದ್ದಂತಹ ಲೈಫಲ್ಲಿ ಆ ಒಂದು ಘಟನೆ ಒಂದು ಮೇಜರ್ ಟ್ವಿಸ್ಟ್ ಅನ್ನ ಕೊಡುತ್ತೆ. ಆ ಟ್ವಿಸ್ಟ್ ಅನ್ನ ಇಂಟರ್ವಲ್ ಅಲ್ಲಿ ಬಹಳ ಚೆನ್ನಾಗಿ ತೋರಿಸಿದ್ದಾರೆ. ಸೊ ಸೆಕೆಂಡ್ ಹಾಫ್ ಮೇಲೆ ಕ್ಯೂರಿಯಾಸಿಟಿ ಜಾಸ್ತಿ ಮಾಡ್ತಾರೆ. ಎಸ್, ಸೆಕೆಂಡ್ ಹಾಫ್ ಬಂದಾಗ್ಲೂ ಕೂಡ ಸಿನಿಮಾ ತುಂಬಾನೇ ಚೆನ್ನಾಗಿದೆ, ಎಲ್ರಿಗೂ ಇಷ್ಟ ಆಗುತ್ತೆ. ಇಲ್ಲಿ ಚೇತನ್ ಕೇಶವ್ ಅವರ ನಿರ್ದೇಶನದ ಬಗ್ಗೆ ಮಾತನಾಡಲೇಬೇಕು. ಯಾಕಂದ್ರೆ ಇಡೀ ಸಿನಿಮಾ ನೋಡುವಾಗ ಎಲ್ಲೂ ಕೂಡ ಅವರ ಮೊದಲ ನಿರ್ದೇಶನದ ಸಿನಿಮಾ ಅಂತ ಅನ್ನೋದೇ ಅನ್ಸೋದೇ ಇಲ್ಲ. ಅಷ್ಟು ಅಚ್ಚುಕಟ್ಟಾಗಿ ಆ ಸಿನಿಮಾನ ಕಟ್ಕೊಟ್ಟಿದ್ದಾರೆ, ಚೆನ್ನಾಗಿ ಅನ್ಸುತ್ತೆ. ಹಾಗೆ ಅನೂಪ್ ಸಿಳಿನ್ ಅವರ ಮ್ಯೂಸಿಕ್, ಬ್ಯಾಕ್ ಗ್ರೌಂಡ್ ಸ್ಕೋರ್ ಅಂತೂ ತುಂಬಾನೇ ಸ್ಕೋರ್ ಮಾಡಿದೆ ಅಂತ ಹೇಳ್ಬೋದು, ಅಷ್ಟು ಚೆನ್ನಾಗಿದೆ. ಸಿನಿಮಾ ಅಂತೂ ಬಹಳ ರಿಚ್ ಆಗಿ ಬಂದಿದೆ, ಎಲ್ಲೂ ಕಾಂಪ್ರಮೈಸ್ ಆಗಿಲ್ಲ ಅನ್ನೋದು ಗೊತ್ತಾಗುತ್ತೆ. ಕ್ಯಾಮ್ರಾ ವರ್ಕ್ ತುಂಬಾನೇ ಚೆನ್ನಾಗಿದೆ. ಇಲ್ಲಿ ಪ್ರಾಪ್ಸ್ ಇರ್ಬೋದು, ಸೆಟ್ ಬಳಸಿರೋದಂತೂ ಅದ್ಭುತವಾಗಿದೆ. ಯಾಕಂದ್ರೆ ಬೀಚ್ ಹತ್ರ ಇರುವಂಥ ಸೆಟ್ ಇದೆಯಲ್ಲ ಮನೆ, ಅದಂತೂ ಸಖತ್ ಕ್ಲಾಸ್ ಅಂತ ಅನ್ಸುತ್ತೆ. ಆ್ಯಂಡ್ ಸಾಂಗ್ಸ್ಗಳಂತೂ ಅದರಲ್ಲಿ ಒಂದು ಒಳ್ಳೆ ಐಟಮ್ ಸಾಂಗ್ ಇದೆ, ಚಿಕ್ಕಿ ಮಿಕ್ಕ ಅಂತ, ಅದು ಚೆನ್ನಾಗಿದೆ. ಲವ್ ಸಾಂಗ್ಗಳನ್ನು ನೀವು ಕೇಳಿದಿರಿ, ಎಲ್ಲವೂ ಇಷ್ಟ ಆಗುತ್ತೆ. ಆ್ಯಂಡ್ ನಿಜವಾಗ್ಲೂ ಇದು ಪೈಸಾ ವಸೂಲ್ ಮೂವಿ. ಸೊ ನೀವು ಥಿಯೇಟ್ರಿಗೆ ಹೋಗಿ ಏನು ಸಿನಿಮಾದಿಂದ ಎಕ್ಸ್ಪೆಕ್ಟ್ ಮಾಡ್ತೀರಾ? ಲವ್ ಎಕ್ಸ್ಪೆಕ್ಟ್ ಮಾಡಿದ್ರೆ ಅದಕ್ಕೂ ಇದೆ, ಆ್ಯಕ್ಷನ್ ಬೇಕಾ ಆ್ಯಕ್ಷನ್ ಇದೆ, ಎಮೋಷನ್ಸ್ ಬೇಕಾ ಎಮೋಷನ್ಸ್ ಇದೆ, ಇಲ್ಲ ನಮ್ಗೆ ಎಂಟರ್ಟೈನ್ಮೆಂಟ್ ಬೇಕು ಅಂದರೆ ಅದು ಕೂಡ ಇದೆ. ಓವರ್ ಆಲ್ ಒಬ್ಬ ಸಿನಿಮಾ ನೋಡಬೇಕು ಅಂದವರು, ಕಂಪ್ಲೀಟ್ ಒಂದು ಎಂಟರ್ಟೈನ್ಮೆಂಟ್ ಬೇಕು ಅಂದವರಿಗೆ ಪಕ್ಕಾ ಪೈಸಾ ವಸೂಲ್ ಮೂವಿ ಇದು. ಆ್ಯಂಡ್ ಸಿನಿಮಾದಲ್ಲಿ ನಿಮ್ಗೆ ಏನು ಇಷ್ಟ ಆಗಲಿಲ್ಲ ಅಂತ ನನ್ನನ್ನು ಕೇಳಿದ್ರೆ, ಸೊ ನನಗೆ ಇಲ್ಲಿ ಸ್ವಲ್ಪ ಲ್ಯಾಗ್ ಅಂತ ಅನಿಸುತ್ತು ಅನ್ನೋದು ಬಿಟ್ಟರೆ ಕಂಪ್ಲೀಟ್ ಆಗಿ ಸಿನಿಮಾ ನನಗಂತೂ ಇಷ್ಟ ಆಯಿತು. ಸೊ ಒಳ್ಳೆ ಸಿನಿಮಾ ಬರಲಿ ಅಂತ ಕಾಯ್ತಾ ಇದ್ದವರು, ಒಳ್ಳೆ ಕಂಟೆಂಟ್ ಸಿನಿಮಾ ಬರಲಿ ಅಂತ ಕಾಯ್ತಾ ಇದ್ದವರು ಡೆಫಿನೆಟ್ ಆಗಿ ಥಿಯೇಟ್ರಿಗೆ ಹೋಗಿ ಈ ಲವ್ಲಿ ಸಿನಿಮಾನ ನೋಡಿ. ಇನ್ನು ಕನ್ನಡ ಸಿನಿಮಾನ ಥಿಯೇಟ್ರಿಗೆ ಹೋಗಿ ನೋಡೋಣ, ಹಾಗೆ ಕನ್ನಡ ಸಿನಿಮಾನ ಬೆಳೆಸೋಣ ಅಂತ ಹೇಳ್ತಾ thanks for watching. ನೀವು ಇನ್ನೂ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ವಿಡಿಯೋ ಶೇರ್ ಮಾಡೋದನ್ನು ಮರಿಬೇಡಿ. Thank you.